Hi all, welcome back to my YouTube channel. ಇವಾಗ ಎಲ್ಲ ಕಡೆ ಇದು ಟ್ರೆಂಡಿಂಗ್ ಆಗಿಬಿಟ್ಟಿದೆ ಆಯಿಲ್ಲು. ಮತ್ತು ನಾನು ನನ್ನ ಮಗಳಿಗೆ, ಅಂದರೆ ಗಗನ ಪುಟ್ಟಿಗೆ ಹುಟ್ಟಾಗಿಂದನೂ ಕೂಡ ನಾನು ಇದೇ ಆಯಿಲೇ ಯೂಸ್ ಮಾಡ್ತಾ ಇರೋದು. ತೋರಿಸ್ತೀನಿ ನಾನು ನಿಮಗೆ. ಅದು ಸ್ಕಿನ್ನು ಯಾರಿಗಾದ್ರೂ ಬೊಂಗಾಗಿರ್ಬೋದು ಅಥವಾ ಫುಲ್ಲು ವೈಟ್ ವೈಟ್ ಪ್ಯಾಚಸ್ ಆಗಿರ್ಬೋದು, ಜಾಸ್ತಿ ಪಿಂಪಲ್ಸ್ ಆಗಿರ್ಬೋದು, ಈ ಥರ ಏನಾದರೂ ಆಗ್ತಾಯಿದ್ದರೆ ನೀವು ನಾನು ಹೇಳ್ಕೊಡೋ ಥರ ಆಯಿಲ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಆದರೆ ನಾನು ಇನ್ನೊಂದು ಹೇಳ್ತೀನಿ ನಿಮಗೆ, ಇದು ಏನೇನಕ್ಕೆ ಬೆನಿಫಿಟ್ಟಪ್ಪ ಅಂತಂದರೆ ಸ್ಕಿನ್ನ ಜಾಸ್ತಿ ಬ್ರೈಟ್ ಮಾಡುತ್ತೆ. ಇವಾಗ ನಾವು ಆಯಿಲ್ ಹಾಕಿದ ತಕ್ಷಣವೇ ಸ್ಕಿನ್ನು ವೈಟ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಎಲ್ಲ ಥರ ಸೊಪ್ಪು, ತರಕಾರಿ, ಡ್ರೈ ಫ್ರೂಟ್ಸು, ನಾನ್ ವೆಜ್ ತಿನ್ನೋರು ನಾನ್ ವೆಜ್, ಈ ಥರ ಪ್ರತಿಯೊಂದನ್ನು ಕೂಡ ತಿನ್ನಬೇಕು. ಪರ್ಟಿಕ್ಯುಲರಾಗಿ ನಾವು ಆಯಿಲ್ ಹಾಕಿದ ತಕ್ಷಣವೇ ವೈಟಿಗೆ ಹಾಕ್ತೀವಿ ಅಂತ ಹೇಳೋಕ್ಕೆ ಬರಲ್ಲ, ಓಕೆನಾ? ಆದರೆ 100% ಇದು ರಿಸಲ್ಟ್ ಕೊಡೋದು ಗ್ಯಾರಂಟಿ. ನಾನು ಗಗನ ಪುಟ್ಟಿಗೆ 1 ಇಯರಿಂದ ಟ್ರೈ ಮಾಡಿದ್ದೀನಿ. ಸೊ ಚೆನ್ನಾಗಿ ರಿಸಲ್ಟ್ ಕೊಟ್ಟಿತ್ತಲ್ವ, ಅದಕ್ಕೆ ನಿಮ್ಮ ಜೊತೆಯೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ವಿಡಿಯೋನ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು ಯಾವಾಗ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಕ್ತೋ ಆವಾಗ ನಾನು ಅಪ್ಲೋಡ್ ಮಾಡ್ತಾ ಇರೋದು ಇದು, ಓಕೆನಾ? ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬನ್ನಿ, ಇದು 4 ಇಂಗ್ರೀಡಿಯೆಂಟ್ಸ್ ಅಷ್ಟೇ ನಾವು ಯೂಸ್ ಮಾಡಬೇಕಾಗಿರೋದು, ಜಾಸ್ತಿ ಏನಿಲ್ಲ. ತುಂಬ ಚೆನ್ನಾಗಿ ರಿಸಲ್ಟು ಸಿಗುತ್ತೆ. ನಾನು ಇವಾಗ ಒಂದು ಅರ್ಧ ಕ್ಯಾರೆಟ್ನ ತೊಗೊಂಡಿದ್ದೀನಿ, ಅಂದರೆ 2 ಇಂಚು ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂತ ಅಂದರೆ, ಇದು ಮೇಯ್ನಾಗಿ ನೀವು ಬೀಟ್ರೋಟ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ಬೀಟ್ರೋಟ್ ಯೂಸ್ ಮಾಡಿಲ್ಲ ಅಂದರೆ ಇದರ ಹೆಸರು ರತನ್ ಜೂಟ್ ಅಂತ ಹೇಳಿಬಿಟ್ಟು, ಇದು ಒಂದೇ ಒಂದು ಇಂಚಷ್ಟು ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಕಲರು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ನಾನು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ ಒಂದು 2 ಟೇಬಲ್ ಸ್ಪೂನಷ್ಟು. ಇವಾಗ ನೋಡಿ, ಇದೇನಪ್ಪ ಫಸ್ಟೇ ಬಾಣಲಿ ಇಟ್ಬಿಟ್ಟಿದ್ದಾರೆ ಅಂತ ಅಂದ್ಕೋಬೇಡಿ. ನಾನು ಊರಿಂದ ಹರಳೆಣ್ಣೆ ತೊಗೊಂಬಂದಿದ್ದು, ಅದನ್ನು ಚೆನ್ನಾಗಿ ಕಾಯಿಸ್ದೆ ಅಲ್ವಾ, ಹಾಗೆ ವಿಡಿಯೋನು ಮಾಡ್ಕೋಬೋದು ಅಂತ ಹೇಳಿ ಅದೇ ಆಯಿಲ್ ಅದರಲ್ಲೇ ಬಿಟ್ಟಿದ್ದೀನಿ. ಇದು ಊರಿಂದ ತೊಗೊಬಂದಿರೋ ಅಂಥ ಹರಳೆಣ್ಣೆ. ಊರಲ್ಲಿ ನಮ್ಮ ಅಜ್ಜಿ ಬೇಯಿಸಿ ಕೊಟ್ಟು ಕಳಿಸಿದ್ರು. ನಾನು ಇನ್ನೊಂದು ಸತಿ ಬೇಯಿಸ್ಕೊಂಡು ಇಟ್ಕೊಂಡೆ, ಮೆಂತ್ಯ ಎಲ್ಲ ಹಾಕ್ಬಿಟ್ಟು. ಅದೇ ಬಾಣಲಿಗೆ ಇವಾಗ ಮಾಡ್ತಾ ಇರೋದು. 1 ಟೇಬಲ್ ಸ್ಪೂನಷ್ಟು ನಾನು ಹರಳೆಣ್ಣೆ ಹಾಕಿದ್ದೀನಿ. ನಮ್ಮ ಗಗನ ಪುಟ್ಟಿಗೆ ಜಾಂಡೀಸ್ ಆಗಿರೋದ್ರಿಂದ ಜಾಸ್ತಿ ಹರಳೆಣ್ಣೆ ಯೂಸ್ ಮಾಡಬೇಡಿ ಅಂತ ಹೇಳಿದರು. ಹಾಗಾಗಿ ನಾನು 3 ಮಂತ್ಸ್ ಆದಮೇಲೆ ಅವಳಿಗೆ ನನ್ನ ಹರಳೆಣ್ಣೆನ ಜಾಸ್ತಿ ಎಲ್ಲ ಒಂದೊಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ರೂಢಿ ಮಾಡ್ಕೊಂಡು ಬಂದಿದ್ದು. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಕೆಲವ್ರು ಹೇಳೋದೇನೆಂದರೆ ಹರಳೆಣ್ಣೆ ಹಾಕಿದ್ರೆ ಬಾಡಿ ಸ್ಕಿನ್ ಕಪ್ಪರುತ್ತೆ ಅಂತ. ಹೌದು, ಹರಳೆಣ್ಣೆ ಹಾಕಿದ್ರೆ ಸ್ಕಿನ್ನು ತುಂಬಾ ಕಪ್ಪರುತ್ತೆ, ಬಟ್ ಕೂದ್ಲಿಗೆ ಹಾಕಿದ್ರೆ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗುತ್ತೆ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಸ್ಕಿನ್ನು ತುಂಬಾ ಶೈನಿಂಗ್ ಆಗಿರುತ್ತೆ. ಇದು 100% ನಿಜ ಅಂತಲೇ ಹೇಳ್ಬೋದು. ನಾನು ನಮ್ಮ ಗಗನ ಪುಟ್ಟಿಗೆ ಟ್ರೈ ಮಾಡಿ ಆಮೇಲೆ ನಿಮಗೆ ಹೇಳ್ತಾ ಇರೋದು. ನಮ್ಮ ಗಗನಂಗೆ ಇವಾಗ 1 ವರ್ಷದ ಮೇಲೆ 1 ತಿಂಗಳಾಗಿದೆ. ಅದಕ್ಕೋಸ್ಕರ ನಾನು ಈಗ ಅಂದರೆ ತುಂಬ ಲಾಂಗ್ ಅದನ್ನು ನಾನು ಚೆನ್ನಾಗಿ ಎಕ್ಸ್ಪಿರಿಮೆಂಟ್ ಮಾಡಿ ಮಾಡಿ ನಿಮಗೆ ಹೇಳ್ತಾ ಇರೋ ಅಂಥದ್ದು. ನಾನು ಇವಾಗ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಆಯಿಲ್ ಇರ್ಬೋದು, ಅಂದರೆ ಒಂದು 100 ಮಿಲಿ ಇರ್ಬೋದು ಅನಿಸುತ್ತೆ ಕೊಬ್ಬರಿ ಎಣ್ಣೆ. ಅದನ್ನು ಕೂಡ ಹಾಕ್ಬಿಟ್ಟು ನಾನು ಏನು ಇವಾಗ ನಾನು ತುರಿದಿಟ್ಕೊಂಡಿದ್ನಲ್ಲ ಕ್ಯಾರೆಟು, ಆ ಕ್ಯಾರೆಟ್ನು ಕೂಡ ನಾನು ಹಾಕಿದ್ದೀನಿ. ಕ್ಯಾರೆಟೆಲ್ಲ ಅದು ಚೆನ್ನಾಗಿ ಒಂದು 5 ನಿಮಿಷ ಅದು ಮತ್ತು ಈ ರತ್ತನ್ ಜುಟ್ಟು ಒಂದು ಕಡ್ಡಿ ಹಾಕಿದ್ದೀವಲ್ಲ ನಾವು, ಅದು ಕೂಡ ಅಷ್ಟೇ ಒಂದು 5 ಮಿನಿಟ್ಸ್ ಆದ್ರೂ ಚೆನ್ನಾಗಿ ಕುದಿಬೇಕು. ನೋಡಿ, ಕುದ್ದಾದ್ಮೇಲೆ ಅದು ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಿಟ್ಕೊಂಡಿದೆ. ಇದು ದೊಡ್ಡೋರೇನಾದರೂ ಯೂಸ್ ಮಾಡ್ತಿದ್ರೆ ನೀವು ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲ್ಸ್ನ ಯೂಸ್ ಮಾಡ್ಕೋಬೋದು, ಓಕೆನಾ? ದೊಡ್ಡೋರೇನಾದರೂ ಯೂಸ್ ಮಾಡ್ತಿದ್ರೆ ಅಂದರೆ ಒಂದು 18 ವರ್ಷ ಮೇಲ್ಪಟ್ಟವರಾಗಿದ್ದರೆ ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲ್ಸ್ನ ಯೂಸ್ ಮಾಡಿ. ನಾನು ನಮ್ಮ ಹಿತೈಷಿಗೆ ಮತ್ತು ಗಗನ ಪುಟ್ಟಿಗೆ ವಿತ್ ನನಗೂ ಕೂಡ ನಾನು ವಿಟಮಿನ್ ಇ ಕ್ಯಾಪ್ಸುಲ್ಸ್ನ ನಾನು ಬೇಕಂದರೆ ಸಪ್ರೇಟಾಗೆ ಹಾಕೋತೀನಿ ಅಷ್ಟೇ, ಅವರಿಬ್ಬರಿಗೆ ನಾನು ಹಾಕಿಲ್ಲ. ಇದನ್ನು ಚಿಕ್ಕ ಮಕ್ಕಳಿಗೆ ವಿಟಮಿನ್ ಇ ಕ್ಯಾಪ್ಸುಲ್ಸು ಬೇಡ ಅಂತ ನನ್ನ ಒಪಿನಿಯನ್ನು ಅಷ್ಟೇ. ನೋಡಿ, ಇದು 5 ಮಿನಿಟ್ಸ್ ತಣ್ಣಗಾದಮೇಲೆ ನಾನು ಒಂದು ಬೌಲಿಗೆ ಇದನ್ನು ಸೋಸ್ಕೋತಾ ಇದ್ದೀನಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಅದು ಕಾಯಿಸ್ತಿದ್ದಾಗಲೇ ಎಷ್ಟು ಚೆನ್ನಾಗಿ ಘಮ ಬರ್ತಿದೆ ಅಂತ ಅಂದರೆ ಅಷ್ಟು ಚೆನ್ನಾಗಿ ಘಮ ಬರ್ತಿದೆ. ಕಲ್ಲರ್ ಕೂಡ ನ್ಯಾಚುರಲ್ ಕಲ್ಲರ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಲ್ವಾ ನಮ್ಮ ಕ್ಯಾರೆಟ್ ಆಯಿಲ್ ಅಂತಲೇ ಹೇಳ್ಬೋದು. ವಿತ್ ಇದು ಗಗನ ಪ್ರಾಡಕ್ಟ್, ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವೆಲ್ಲೋ ಹೋಗಿ 40 ರೂಪಾಯಿ 50 ರೂಪಾಯಿ ಕೊಟ್ಟು ಸೋಪ್ ತೊಗೊಬಂದು ಹಚ್ಕೊಳ್ಳೋದ್ಕಿಂತ ಖಂಡಿತ ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ಬೇಕಾದರೆ ಬಾತ್ ಸೋಪ್ ಕೂಡ, ಅಂದರೆ ಈ ಗಗನ ಪುಟ್ಟಿಗೆ ನಾವು ಬಾತ್ ಸೋಪು ಯಾವ್ದು ಯೂಸ್ ಮಾಡ್ತಿದ್ದೀನಿ, ನಾನು ಫೇಸ್ಗೆ ಕ್ಯಾರೆಟು ಮತ್ತು ಬೀಟ್ರೋಟು ಎರಡೂ ಯೂಸ್ ಮಾಡಿಕೊಂಡು ಸೋಪ ಯಾವ ರೀತಿ ತಯಾರು ಮಾಡ್ಕೋತಿದ್ದೀನಿ ಅನ್ನೋದೇನಾದರೂ ನಿಮಗೆ ಬೇಕಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಅದನ್ನು ಕೂಡ ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ನೀವು ಇದನ್ನು ಆಯಿಲ್ ಹೆಂಗೆ ಹಚ್ಕೋಬೇಕಪ್ಪ ಅಂತಂದರೆ, ರಾತ್ರಿ ಮುಖನ ತೊಳ್ಕೊಂಡು ವಾಮ್ ವಾಟ್ರಲ್ಲಿ ಸ್ವಲ್ಪ ಮುಖನ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಡ್ರೈ ಆಗಬೇಕು ಫೇಸು. ಆ ಡ್ರೈ ಆದಮೇಲೆ ನೀವು 1 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಏನು ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಕ್ಯಾರೆಟ್ ಆಯಿಲು, ಅದನ್ನು ನಾವು ಹಾಕಿ ಹಾಗೆ ಆಪೋಸಿಟ್ ಡೈರೆಕ್ಷನಲ್ಲಿ ನಾವು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಒಂದು 2ರಿಂದ ಒಂದು 3 ನಿಮಿಷನಾದರೂ ಚೆನ್ನಾಗಿ ಮೈ ಕೈ ಫುಲ್ಲು ಬಾಡಿಗೆಲ್ಲ ಅಪ್ಲೈ ಮಾಡಿಕೊಂಡ್ರು ನೋ ಪ್ರಾಬ್ಲಮ್ಮು. ಆಗ ಹುಟ್ಟಿರ್ತಾರಲ್ಲ ಮಗು, ಆ ಮಗುಗೂ ಕೂಡ ನಾವು ಇಲ್ಲಿ ಅಂಗಡೀಲಿ ಪ್ರಾಡಕ್ಟ್ ಎಲ್ಲ ನೇಮ್ ಬೇಡ, ಗೊತ್ತಲ್ಲ ನಿಮಗೆ, ಬೇಬಿ ಆಯಿಲ್ ಅದೆಲ್ಲ ತೊಗೊಬಂದು ಹಚ್ಕೋತೀವಿ. ಸೊ ಆ ಥರ ಎಲ್ಲ ಬೇಡ, ನಾವು ಮನೇಲೇ ನಮ್ಮ ಮಕ್ಳಿಗೆ ಆರ್ಗ್ಯಾನಿಕ್ಕಾಗಿ ಮಾಡಿ ಕೊಡೋದ್ರಿಂದ ಖಂಡಿತವಾಗ್ಲೂ 100% ಒಳ್ಳೆ ರಿಸಲ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಅದ್ರ ತಕ್ಕನಾಗೆ ನಾವು ಚೆನ್ನಾಗಿ ಊಟನೂ ಕೂಡ ಮಾಡಬೇಕಾಗತ್ತೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ ಆಯಿಲ್ ಅಂತ ಹೇಳ್ಬಿಟ್ಟು. ಇದನ್ನು ಒಂದು ದಿನದ ಬೇಬಿಯಿಂದನೂ 60 ವರ್ಷದ ಅಜ್ಜಿವರೆಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದು ಗಂಡು ಮಕ್ಳಿಗೂ ಕೂಡ ಸೇರಿಸಿ ಹೇಳ್ತಾ ಇರೋದು, ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಂತೂ ಒಂದು 5ರಿಂದ 10 ನಿಮಿಷನಾದರೂ ಮಸಾಜ್ ಮಾಡ್ಕೋತೀನಿ ನೈಟ್ ಹೊತ್ತು. ನಮ್ಮ ಪಾಪುಗೂ ಅಷ್ಟೇ, ಗಗನ ಪುಟ್ಟಿಗೆ ಡೈಲಿ ಡೈಲಿ ಮಸಾಜ್ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನೋಡೋರು ಕೇಳ್ತಾನೆ ಇರ್ತೀರ ನನಗೆ, ನೀವು ಗಗನ ಪುಟ್ಟಿಗೆ ಫೇಸ್ಗೆ ಏನು ಬಾಡಿಗೆ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ವ, ನಾನು ಈ ಆಯಿಲೇ ಯೂಸ್ ಮಾಡ್ತಾ ಇರೋದು ಅವಳಿಗೆ. ಆದರೆ ಏನು ಗೊತ್ತಾ, ಈಗ ಸುಮ್ಮನೆ ಹೇಳ್ಬಿಟ್ರೆ ಜನ ನಂಬಲ್ಲ. ಅದಕ್ಕೋಸ್ಕರ ನಾವು ಪ್ರಯೋಗ ಮಾಡಿ ಆಮೇಲೆ ಬೇರೆಯವ್ರಿಗೆ ಹೇಳೋದ್ರಿಂದ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇಷ್ಟು ದಿವಸ ಹೇಳಿರಲಿಲ್ಲ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನಮ್ಮ ಆಯಿಲು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.